ಕ್ಷೇತ್ರದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ. ಅಭಿವೃದ್ಧಿ ಕಾಮಗಾರಿಗೆ ಅನುದಾನದ ಕೊರತೆ ಇಲ್ಲ: ರಾಜು ಕಾಗೆ. ಕಾಗವಾಡ ಮತಕ್ಷೇತ್ರದ ಅಭಿವೃದ್ಧಿಗೆ ಅನುದಾನದ ಕೊರತೆ ಇಲ್ಲ. ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕಾಮಗಾರಿಗಳು ಕುಂಠಿತಗೊಂಡಿವೆ ಎಂಬ ಆರೋಪ ಸತ್ಯಕ್ಕೆ ದೂರವಾಗಿದ್ದು, ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದು ಶಾಸಕ ರಾಜು ಕಾಗೆ ತಿಳಿಸಿದ್ದಾರೆ. ಅವರು ಬುಧವಾರ ದಿನಾಂಕ ಇಪ್ಪತ್ತಾರರಂದು ಕಾಗವಾಡ ಮತಕ್ಷೇತ್ರದಲ್ಲಿ ಒಟ್ಟು ಹದಿನೈದು ಪಾಯಿಂಟ್ ಎಪ್ಪತ್ತು ಕೋಟಿ ಅನುದಾನದಲ್ಲಿ ಜುಗುಳ್ ಶಿರಗುಪ್ಪಿ ರಸ್ತೆ, ಕಾಗವಾಡ ಗಣೇಶ್ವಾಡಿ, ಮಂಗಸೂಳಿ ಶಿಂದೆವಾಡಿ ರಸ್ತೆ ಹಾಗೂ ಐನಾಪುರ ಪಟ್ಟಣದಲ್ಲಿ ಕ್ರೀಡಾಂಗಣ ನಿರ್ಮಾಣಕ್ಕೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕಾಮಗಾರಿಗಳು ಕುಂಠಿತಗೊಂಡಿವೆ ಎಂದು ವಿರೋಧ ಪಕ್ಷದವರ ಆರೋಪ ಸತ್ಯಕ್ಕೆ ದೂರವಾಗಿದ್ದು, ಈ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ. ಈಗಾಗಲೇ ಮತಕ್ಷೇತ್ರದಲ್ಲಿ ಸಾಕಷ್ಟು ಅನುದಾನ ತಂದು ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡುತ್ತಿರುವುದೇ ಇದಕ್ಕೆ ಸಾಕ್ಷಿಯಾಗಿದೆ. ಕಾಗವಾಡ ಪಟ್ಟಣದಲ್ಲಿ ಪ್ರಸಾಸೌಧ ನಿರ್ಮಾಣ, ನ್ಯಾಯಾಲಯ ಕಟ್ಟಡ ನಿರ್ಮಾಣಕ್ಕೆ ಸ್ಥಳ ನಿಗದಿ, ಕ್ಷೇತ್ರದ ಹನ್ನೊಂದು ಕೆರೆ ತುಂಬುವ ಯೋಜನೆಗೆ ಚಾಲನೆ, ಬಸವೇಶ್ವರ ಏತ ನೀರಾವರಿ ಯೋಜನೆ ಮುಕ್ತಾಯದ ಹಂತದಲ್ಲಿದ್ದು, ಮುಂಬರುವ ಜೂನ್ ತಿಂಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕಾಲುವೆಗೆ ನೀರು ಹರಿಸಲಾಗುವುದು. ಇದರಿಂದ ಪೂರ್ವ ಭಾಗದ ನೀರಿನ ಕೊರತೆ ನೀಗಲಿದೆ. ಅನುದಾನದ ಯಾವುದೇ ಕೊರತೆ ಇಲ್ಲ ಎಂದರು. ಜೊತೆಗೆ ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿ ಮಾಡಬೇಕು ಎಂದು ಖಡಕ್ ಆಗಿ ಸೂಚನೆ ನೀಡಿದರು.
ಕೋಟಿ ರೂಪಾಯಿ ಕಾಗವಾಡ ಮತಕ್ಷೇತ್ರದಲ್ಲಿ ಹದಿನೈದು ಕೋಟಿ ರೂಪಾಯಿ ರಸ್ತೆ ಕಾಮಗಾರಿಗಳನ್ನು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಒಂದು ಅದರಲ್ಲಿ ಕ್ರೀಡಾಂಗಣ ಐನಾಪುರದಲ್ಲಿ ಸ್ಟೇಡಿಯಮ್ದ ಒಂದು ಕಾರ್ಯಕ್ಕಾಯಿ ಈಗ ಅಲ್ಲೇ ಇನ್ನೊಂದು ಅರ್ಧ ತಾಸಿನಲ್ಲಿ ಅಲ್ಲಿ ಹೋಗಿ ನಾವು ಅದನ್ನು ಪೂಜೆ ಮಾಡ್ತಾ ಇದ್ದೀವಿ. ಮತ್ತು ಒಂಬತ್ತು ಕೋಟಿ ರೂಪಾಯಿ ಬ್ಯಾಡರಟ್ಟಿ ಚಮಕೇರಿ ರಸ್ತೆ ಅದು ಅಪ್ರೂವಲ್ ಆಗೈತಿ. ಮತ್ತು ಫ್ಲಡ್ದಲ್ಲಿ ಫ್ಲಡ್ದಲ್ಲಿ ಒಂದು ಹತ್ತು ಕೋಟಿ ರೂಪಾಯಿ ಮೊನ್ನೆ ಪ್ರವಾಹ ಬಂದಾಗ ಮಡವಾಳದಿಂದ ಜನ ಹೊರಗೆ ಬರಲಿಕ್ಕೆ, ಮಂಗಾವತಿಯಿಂದ ಜನ ಹೊರಗೆ ಬರಲಿಕ್ಕೆ, ಜುಗುಳದಿಂದ ಜನ ಹೊರಗೆ ಬರಲಿಕ್ಕೆ, ಕೃಷ್ಣ ಕಿತ್ತೂರು ಜಾಕ್ವೆಲ್ ರಸ್ತೆ ಇವು ಸಹಿತ ಹತ್ತು ಕೋಟಿ ರೂಪಾಯಿ ಕೆಲವೇ ದಿವಸಗಳಲ್ಲಿ ಅವು ರಸ್ತೆಗಳನ್ನು ನಾವು ಪೂಜೆಯನ್ನು ಮಾಡ್ತೀವಿ. ಯಾಕಂದರೆ ಇನ್ನೂ ಅದಕ್ಕೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ, ಟೆಕ್ನಿಕಲ್ ಅಪ್ರೂವಲ್ ಆಗಬೇಕಾಗೈತಿ. ಇವೆಲ್ಲ ವರ್ಕ್ಗಳು ಸರ್ಕಾರ ನೀವೆಲ್ಲ ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಿಲ್ಲ ಅಭಿವೃದ್ಧಿ ಆಗ್ತಿಲ್ಲ ಅಂತೇಳಿ ತಾವೆಲ್ಲ ಅಭಿವೃದ್ಧಿಗೆ ಈಗ ಪ್ರಜಾಸೌಧ ಕಾಗವಾಡದಲ್ಲಿ ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ ಪ್ರಜಾಸೌಧ ಕಟ್ತಾ ಇದ್ದೀವಿ. ಆಮೇಲೆ ಇವೆಲ್ಲ ರಸ್ತೆಗಳು ಅಭಿವೃದ್ಧಿ ಆಗ್ತಿದ್ದಾವು. ಆಮೇಲೆ ಬೇರೆ ಬೇರೆ ಇಲಾಖೆಯಿಂದ ನಾವು ಮತ್ತೆ ದುಡ್ಡು ಇಂದ ಮತ್ತು ಮುಖ್ಯಮಂತ್ರಿಯವರು ನಮಗೆ ವಿಶೇಷ ಫಂಡ್, ಎಲ್ಲ ಎಮ್ ಎಲ್ ಎಗಳಿಗೆ ವಿಶೇಷ ಫಂಡ್ ಕೊಡ್ತೇನೆ ಅಂತ ಹೇಳಿ ಹೇಳಿದರು. ಈ ಮಾರ್ಚ್ ಮುಗಿದ ನಂತರ ಮತ್ತೆ ನಮಗೆ ಅನುದಾನ ಬರ್ತಿದೆ. ಅನುದಾನದಿಂದ ಈಗ ಮೊನ್ನೆ ಹನ್ನೊಂದು ಕೆರೆ ತುಂಬುವಂಥ ಕೆಲಸನೂ ನಾನು ಮತ್ತು ಲಕ್ಷ್ಮಣ ಸವದಿಯವರು ಪ್ರಾರಂಭ ಮಾಡಿದ್ದೀವಿ ಮಾಡಿದ್ದೀವಿ. ಆಮೇಲೆ ಈಗ ಆರು ಕೆರೆಗಳನ್ನ ಕಾಗವಾಡ ಕಡೆಯಿಂದ ಆರು ಕೆರೆ, ಲೋಕೂರ್, ಮಂಗಸೂಳಿ, ಸೇಡಬಾಳ ಮತ್ತು ಒಂದು ನವಣೆಯಾಳದಿರಬೇಕು, ಆರು ಕೆರೆಗಳನ್ನು ತುಂಬುವಂಥದ್ದು ಟೆಂಡರ್ ಆಗೈತಿ. ಇಪ್ಪತ್ತಾರು ಕೋಟಿ ಅವು ಟೆಂಡರ್ ಆಗಿದೆ. ಅವತ್ತು ಕೆಲವೇ ದಿವಸಗಳಲ್ಲಿ ಪ್ರಾರಂಭ ಮಾಡಿ ಬಸವೇಶ್ವರ ಯಾತ್ ನೀರಾವರಿಯನ್ನು ನೀರು ಬಗ್ಸಿದ್ದೀವಿ. ಇವತ್ತು ನಮ್ಮ ಪಿ ಎ ಮತ್ತು ಅಲ್ಲಿಯ ಕೆಲವು ಜನ ಆಸಾಮಕ್ಕೆ ಹೋಗಿದ್ದಾರೆ. ಅಲ್ಲಿ ಮೋಟ್ರುಗಳ ರಿಪೇರಿ ಮಾಡಿಕಲ್ಲಿ ಆಸಾಮ್ಗೆ ಹೋಗಿ ಮೋಟ್ರ್ ತಂದು ಯಾವುದೇ ಪರಿಸ್ಥಿತಿಯಲ್ಲಿ ಜೂನ್ಕ ನಾಲ್ಕು ಮೋಟ್ರ್ ಕುಣಿಸಿ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ನೀರಾವರಿ ಯೋಜನೆಗಳಿಗೆ ಆ ಕಡೆ ನೀರು ಹರಿಸ್ತೀವಿ. ಅಕ್ವಿಡೇಟರ್ ಕೆಲಸವು ಯುದ್ಧ ಪಾತ್ರೆ ಮಾಡಿ ಪ್ರಾರಂಭ ಐತಿ. ಅವನಿಗೆ ಮೊನ್ನೆ ಹತ್ತು ಕೋಟಿ ರೂಪಾಯಿ ಒಂದು ಬಿಲ್ಲನ್ನು ಕೊಟ್ಟಿದ್ದೀವಿ. ಆ್ಯಕ್ಚುಲಿ ನೋಡ್ರೆ ನಾವು ಇನ್ನೂ ಎಂಬತ್ತು ಕೋಟಿ ರೂಪಾಯಿ ಬಿಲ್ ಕೊಡ್ಬೇಕು. ನಾವು ಎಂಬತ್ತು ಕೋಟಿ ಹಂತ ಹಂತವಾಗಿ ಬಿಡ್ ಕೊಟ್ಟು ಆ ಬಸವೇಶ್ವರ ವಾಯಿ ನೀರಾವರಿ ಭೀ ಮುಗಿಸುವಂಥ ನಮ್ಮ ಒಳಗೆ ನಮ್ಮ ಅವಧಿ ಒಳಗೆ ಎಲ್ಲ ಮುಗಿಸಿ ಜನರ ಬೇಡಿಕೆ ಸಮಾನತೆ ಬರಬೇಕು, ರೈತರು ಬದುಕಬೇಕು. ಈಗ.
ಈ ಸಮಯದಲ್ಲಿ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳಾದ ಜಯಾನಂದ್ ಹಿರೇಮಠ್, ಮಲ್ಲಿಕಾರ್ಜುನ್ ಮಗ್ದುಮ್, ಗುತ್ತಿಗೆದಾರರಾದ ಎಂಎಸ್ ಬೆನ್ನಳ್ಳಿ, ಪ್ರವೀಣ್ ಪಾಟೀಲ್, ಅಂಸಿದ್ ಮಂಗರೂಳ್, ಶಿವಪುತ್ರ ನಾಯಿಕ್, ತಮ್ಮಣ್ಣ ಭಜಂತ್ರಿ, ಶಂಕರ್ ಮಾದನವರ್ ಮತ್ತು ಮುಖಂಡರಾದ ಅಣ್ಣಾಸಾ ಪಾಟೀಲ್, ಕಾಕಾಸಾ ಪಾಟೀಲ್, ಉಮೇಶ್ ಪಾಟೀಲ್, ಅನಿಲ್ ಕಡೋಲೆ, ವಿಜಯ್ ಅಕಿವಾಟೆ, ಸೌರವ್ ಪಾಟೀಲ್, ಕಾಕಾ ಪಾಟೀಲ್, ರಮೇಶ್ ಚೌಗ್ಲಾ, ಸಂಜಯ್ ತಳವಳ್ಕರ್, ಜ್ಯೋತಿಕುಮಾರ್ ಪಾಟೀಲ್, ಪ್ರಕಾಶ್ ಪಾಟೀಲ್, ರವೀಂದ್ರ ಪೂಜಾರಿ, ಅರುಣ್ ಗಾನ್ಗೇರ್, ಸಂಜೀವ್ ಬಿರಡಿ, ಸುರೇಶ್ ಗಾನ್ಗೇರ್, ಸಂಜೀವ್ ಕುಸ್ನಾಳೆ, ಯಶವಂತ್ ಪಾಟೀಲ್, ಸುಭಾಷ್ ಪಾಟೀಲ್ ಸೇರಿದಂತೆ ಜುಗೋಳ್ ಶಿರಗುಪ್ಪಿ, ಕಾಗವಾಡ, ಮಂಗಸೂಳಿ ಮತ್ತು ಐನಾಪುರ್ ಪಟ್ಟಣದ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.